ಅದ ಕೆಲಸ ಏನೋ ಅನಿಸ್ಬಿಡ್ತೈತಿ. ಇರುತ್ತಲ್ಲ ಮೂರನೇದವ್ರು ಮೂಗು ತುರ್ಸೋದು ಕೆಲಸ ಏನು ಇರ್ತೈತಿ ಏನೋ ಅವ್ರು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ. ಬರ್ರಿ, ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳ್ಕತ್ತೀನಿ. ಬೆಳಗ್ಗೆಯಿಂದ ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಇವತ್ತು ಇದು ಮೊನ್ನೆ ಸಂಡೇದು ಲಾಗ್ ಆಗೈತೆ ಸ್ನೇಹಿತರೆ. ಅವತ್ತು ಸಂಡೇ ನಮ್ಮ ಮನೆ ದೇವ್ರ ವಾರ. ಎದ್ದು ಹೊರಗಡೆ ಇದ್ದೆಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡು ಒಳಗಡೆ ಎದ್ದು ಕಸ ಹುಡುಗಿ ಇದನ್ನೆಲ್ಲ ಒರ್ಸಾಕತ್ತಿದ್ದೆ. ನಮ್ಮದು ಅದು ಮಾವು ಎಲ್ಲ ಮಾಪ್ ಮುರಿದು ಬಿಟ್ಟೈತ್ರಿ. ತರಿಸೇ ಇಲ್ಲ ಹೊಸದು, ನೆನಪನ ಆಗೋಲ್ದು ಅದನ್ನ ಹೇಳಕ್ಕೆ. ಹಾಗಾಗಿ ಇವತ್ತು ಬಟ್ಟೆ ತೊಗೊಂಡು ನಾನೇ ಕುತ್ಕೊಂಡು ಒರ್ಸ್ಕೊಂಬಂದೆ ಎಲ್ಲ. ಆದರೆ ಮಾಪಲ್ಲಿ ಒರ್ಸೋಕ್ಕಿಂತ ಬಟ್ಟೆಲಿ ನಾವು ಕೈಲಿ ಕುತ್ಕೊಂಡು ಒರ್ಸ್ಕೊಂಬರ್ತೀವಲ್ಲ, ಅದೇ ಸಫಿಸೆಂಟ್ ಅನ್ಸೋದು. ಯಾಕಂದ್ರೆ ಕೆಳಗಡೆ ಇರೋಂಥ ಸಾಮಾನೆಲ್ಲ ಸರಿಸಿ ನೀಟಾಗಿ ಸ್ವಚ್ಛಗೆ ಒರ್ಸ್ಕೊಂಬರಕ್ಕೆ ಬರ್ತೈತಿ. ಹಾಗಾಗಿ ನಾನು ಇದನ್ನು ಜಾಸ್ತಿ ಇಷ್ಟಪಡ್ತೀನಿ. ಆದ್ರೆ ಒಂದೊಂದು ಸರಿ ಬೆನ್ನು ನೋವು ಬರುತ್ತೆ ಅಂತೇಳಿ ಅದನ್ನ ಏನು ಮಾಪು ಯೂಸ್ ಮಾಡೋದಷ್ಟೇ ರೀ. ಆಯಿತು, ಎಲ್ಲ ಒರೆಸಿದ್ದೆಲ್ಲ ಆಯಿತು. ಕಷಾಯ ಕುದಿಯೋಕ್ಕಿಟ್ಟು ಇದೆಲ್ಲ ಕ್ಲೀನಿಂಗ್ ಮಾಡಿಕೊಂಡೆ. ಆ ಕಡೆ ಕಷಾಯ ರೆಡಿ ಆಯಿತು. ಇದು ಮುಗಿಯೋತ್ಲಿಗೆ ಅದು ಈಗ ಒಂದು 2ರಿಂದ 3 ನಿಮಿಷ ಕೊಟ್ಟಿರ್ತದೆ ಟೈಮ್ ಅಷ್ಟೇ. ಅದೊಂದು ಸರಿ ಅದು ಕೊಡೋದಿಲ್ಲ. ಪೂರ್ತಿ ಎಲ್ಲ ಅಡುಗೆ ಅದೆಲ್ಲ ಆದಮೇಲೆ ಕುಡಿತಿರ್ತೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಟೈಮ್ ತೊಗೊಂಡು ಆ ಕಷಾಯನ ಕುಡಿಯಾಕತ್ತೀನಿ ನೋಡಿರಿ, ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು. ನಿಜ ಹೇಳ್ಬೇಕಂದ್ರೆ ಬೆಳಿಗ್ಗೆ ಅದಕ್ಕಿಂತ ಸಿಕ್ಕಾಪಟ್ಟೆ ಕೆಲಸ ಇದ್ದು, ಬಟ್ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದು ಲೇಟಾಗಿ. ಈಗ ನೋಡಿರಿ, ಕುಡಿದು ನೀರು ಕಾಯಕ್ಕಿಟ್ಟಿದ್ದೆ, ನೀರು ಕಾದು ಸ್ನಾನ ಮಾಡಿಕೊಂಡು ಬಂದೆ. ಈಗ ದೇವ್ರ ಪೂಜೆ ಮಾಡಿ ನಾಷ್ಟ ಅದೆಲ್ಲ ರೆಡಿ ಮಾಡ್ಬೇಕು ರೀ. ಬರೀ ಇವತ್ತಿನ ರೂಟೀನ್ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೋತೀನಿ ಅಂತ.
ಈಗ ನೋಡಿರಿ, ದೇವ್ರಿಗೆ ಪೂಜೆ ಮಾಡಾಕತ್ತೀನಿ. ಹಿಂಗೆ ನಾಷ್ಟ ಮಾಡಬೇಕು. ತನು ಕಿರಿಕಿರಿ ಕೊಡತ್ತಿದ್ದೆ. ಇವತ್ತು ಟೈಮ್ ಆಗ್ಬಿಡ್ತು. ಕ್ಲೀನಿಂಗ್ ಮಾಡ್ಕೊತ ನಿಂತ್ಕೊಂಡ್ಬಿಟ್ಟೆ. ಹಸಿವು ಅಂತೇಳಿ ಅವ್ನಿಗೆ 8:30 ಅನ್ನತ್ಲೆ ನಾಷ್ಟ ಕೊಟ್ಟಿರ್ಬೇಕು, ಇಲ್ಲ ಭಾಳ ಜಗಳ ಮಾಡ್ತಾನೆ. ಅದು ರೂಢಿ ಆಗ್ಬಿಟ್ಟೈತೆ ಅವ್ನಿಗೆ, ಸ್ಕೂಲ್ ಹೋಗೋ ಟೈಮ್ ಕರೆಕ್ಟ್ ಅವ್ನು ನಾಷ್ಟ ಮಾಡೋ ಟೈಮು. ಇವತ್ತು ತಡ ಆಗ್ಬಿಡ್ತು. ಏನಿಲ್ಲ ಅಂದ್ರೆ 9:30 9:45 ಆಗೈತೆ ನಾನು ನಾಷ್ಟ ಮಾಡುವಾಗ. ಸಂಡೇ ಹೆಸ್ರಿಗಷ್ಟೇ ಸಂಡೇ ರೀ, ಎಲ್ರಿಗೂ ಫ್ರೀ ಅನ್ಸ್ಬೋದು, ಬಟ್ ಹೆಣ್ಮಕ್ಳಿಗೆ ಮಾತ್ರ ಡಬಲ್ ತ್ರಿಬಲ್ ಕೆಲಸ ಆಗೋದು ಸಂಡೇ ಮಾತ್ರ. ಯಾಕಂದ್ರೆ ಸಂಡೇ ಅಂತ ಅನ್ಸ್ಬಿಟ್ಟಿರ್ತೈತಲ್ಲ, ಮಾಡೋದೇ ಮಾಡೋದೆ. ಹಾಗಾಗಿ ಭಾಳ ಅಂದ್ರೆ ಭಾಳ ಕೆಲಸ ಆಯಿತು. ಪಾಪ ಭಾಳ ಅಳಿಸ್ಬಿಟ್ಟೈತೆ ಅವನು. ಏನು ಮಾಡಿದ್ರು ಒಂದೊಂದು ಸರಿ ಕೈ ಹಿಡಿದ್ನಿ ಅಂದ್ರೆ ನಂಗೆ ಪೂರ್ತಿ ಮುಗಿಯೋವರೆಗೆ ಬಿಡೋದೇ ಇಲ್ಲ ನಾ ಕೆಲಸನ. ಸ್ವಲ್ಪ ಹತ್ರಳಿಲ್ಲ ಅಂತೇಳಿ ಮುಗಿಸ್ಕೊಂಬಿಟ್ಟೆ. ಯಾಕಂದ್ರೆ ಬೆಳಗ್ಗೆ ದಿನ ಗಡಿಬಿಡಿ ಒಳಗೆ ಆಗಲ್ಲ ರೀ, ಡೀಪಾಗಿ ಕ್ಲೀನ್ ಮಾಡ್ಕೊತ ಕುಂದ್ರಕ್ಕೆ ಅಡುಗೆ ಮನೇನ. ಆಯ್ತು ರೀ, ಅಂತೂ ಈಗ ನಾಷ್ಟ ಮಾಡಾಕತ್ತೀನಿ. ತರಕಾರಿ ಇದ್ದು ತರಕಾರಿ ಉಪ್ಪಿಟ್ಟು ಮಾಡಿದ್ರೆ ನಾಷ್ಟಾಕ.
ಸ್ನೇಹಿತರೆ ನೋಡ್ರಿ, ಯಜಮಾನ್ರ ಅಂಗಡಿಗೆ ಹೋಗಿ ಚಹಾ ಕುಡ್ಕೊಂಡು ಈ ಕಡೆ ಸ್ಟೇಡಿಯಂಗೆ ಹೊಂಟೀವಿ. ಮಾಡೈತಿ ಬಿಸಿಲು ಏನಿಲ್ಲ. ಮನು ತನ್ನ ನೀರು ಬಟ್ಲಿ ತರೋದ ಮರ್ತು ಬಿಟ್ಟಿವಿ.
ಅಲ್ಲ, ಬಟ್ಲಿ ತರತ ಮರ್ತ್ಬಿಟ್ಟರಿ. ಹಂಗೆ ಮಾತಿನ ಗದ್ದಲಾಗ ಅವ್ರು ಆಟ ಆಡಕ್ಕೆ ಒಂದು ಬಾಲ್ ತೊಗೊಂಡ್ರು ಹೊಂಟಾರ. ಎಷ್ಟು ಆಟ ಆಡ್ತಾರ ಹಂಗೆ ಗೊತ್ತಿಲ್ಲ. ನಂದು ಮನೆಗೆ ಬೇರೆ ಕೆಲಸ ಐತಿ, ಒಂದು ತಾಸು ಇಷ್ಟ ಆಗ್ತದೆ. ಏ ಕಂದ, ಇಲ್ಲಿ ಏನೋ ಆಟ ಅದಲ್ಲೇ, ಮೈಕ್ ಐತೆ ನೋಡು. ಸ್ಟೇಡಿಯಂನಾಗ ಏನೋ ಆಟ ಅದ. ಇಲ್ಲ ಕೇಳ್ಸತ್ತಾನ?
ಕ್ರಿಕೆಟ್ ದಿನ ಸಂಡೇ ಕ್ರಿಕೆಟ್ ಇರ್ತಲ್ಲಿ.
ಓ, ಪ್ರತಿ ಸಂಡೇ ಕ್ರಿಕೆಟ್ ಇರುತ್ತಾ?
ಹಾ.
ಹಾಂ, ಅದ್ರದ್ರಿ ಅದು. ನಾನೇನೋ ಇಲ್ಲಿ ನೇಮಕಾತಿ ಯಾವ ಇದ್ದಾಗ ಇಲ್ಲೇ ಇಟ್ಟಿರ್ತಾರೆ ಜಾಸ್ತಿ. ಹಾಂ, ಕರೆಕ್ಟ್.
ಮಮ್ಮಿ ಬಾಯಿಲೆ ಹಾಕ್ತೀನಿ.
ಇಲ್ಲಾಂದ್ರೆ ಇಲ್ಲೆಲ್ಲ ಗದ್ದಲಿರ್ತಿತ್ತು. ಹಾಗೇನ ನೇಮಕಾತಿ ಇತ್ತು. ಬಂದು ಸ್ನೇಹಿತರೆ, ಸ್ಟೇಡಿಯಂನಾಗ ನಾ ಕೂತೀನಿ, ಅವ್ರು ಆಟ ಆಡತ್ತಾರ. ಎಲ್ಲಿ ಬಾಲ ಅಲ್ಲಿ ಹೋಗ್ದೇನು? ಏ ಕೆಂಪಿ, ಕೆಂಬರ್ತ್ ನಿಂಗೆ ಜಾಸ್ತಿ ಓಡಬೇಡ, ಹಂಗ ಆಡ. ನೋಡ್ರಿ, ಮನೆಗೆ ಹೊಂಟೀವಿ. ಹಂಗೆ ಸ್ಟೇಡಿಯಂ ಗೇಟಿಗೆ ಪೈನಾಪಲ್ ಹಚ್ಚಿದ್ರು. ನಾ 10 ರೂಪಾಯಿ ತೊಗೊಂಬಂದಿದ್ದೆ ತರಂಗ, ಒಂದು ಪೀಸ್ ತೊಗೊಂಡೆ. ಅದ್ರ ನಾಲ್ಕು ಭಾಗ ಮಾಡಿ ಇಬ್ಬರು ಒಂದೊಂದು ತೊಗೊಂಡು ತಿನ್ಕೋತ ಬರಾಕತ್ತಾರೆ ಒಂದೊಂದು ಪೈನಾಪಲ್ ಪೀಸ್. ಈಗ ಸ್ನೇಹಿತರೆ, ಗಾರ್ಡನಿಂದ ಬಂದೆ ರೀ. ಬಂದು ಬೀನ್ಸ್ ಹೆಚ್ಚಿ ಪಲ್ಯಕ್ಕೆ ಮಾಡಾಕತ್ತೀನಿ. ಈಗ ಒಂದು ಸ್ವಲ್ಪ ಹುರ್ಕೋತೀನಿ ಅದನ್ನು. ಹಸಿದು ಮಾಡೋಕೆ ಸರಿಯಾಗತ್ತಿಲ್ಲ, ಸ್ವಲ್ಪ ಏನು ಕಲರ್ ಒಂಚೂರು ಚೇಂಜ್ ಆಗಂಗೆ ಹುರಿದೀನಿ. ಇಲ್ಲಿ ಪಲ್ಯ ಮಾಡಾಕತ್ತೀನಿ ರೀ. ಉಳ್ಳಾಗಡ್ಡಿ, ಒಂದು ಉಳ್ಳಾಗಡ್ಡಿ, ಒಂದು ಟೊಮೆಟೊ ಕಟ್ ಮಾಡಿಟ್ಟೀನಿ. ಇದ್ರಾಗ ಪಲ್ಯ ಮಾಡಿ ರೊಟ್ಟಿ ಮಾಡ್ತೀನಿ ರೀ. ಹಿಟ್ಟು ಹಾಕ್ಕೊಂಬಂದೆ ರೀ ನಿನ್ನೆ, ಹಾಗಾಗಿ ರೊಟ್ಟಿ ಮಾಡಾಕತ್ತೀನಿ. ಸ್ವಲ್ಪ ಪುಡಿ ಎಲ್ಲ ಹಾಕ್ಕೋಬೇಕಿತ್ತು, ಗುರೆಳ್ಳು ಪುಡಿ ಅದೆಲ್ಲ ಖಾಲಿಯಾಗಿತ್ತು. ಹೇಗೂ ಈಗ ರೊಟ್ಟಿ ಮಾಡಿ ಹಂಚಿ ಕಾದಿರ್ತೈತಲ್ರಿ, ಆವಾಗ ಹಾಕೊಂಡ್ಬಿಟ್ರೆ ಆಯ್ತಂತೇಳಿ ಬಿಟ್ಟೀನಿ ರೀ ಈಗ. ಯಾಕಂದ್ರೆ ಟೈಮ್ ಅಲ್ಲೇ 1 ಗಂಟೆ ಆಯ್ತು. ಒಂದು ತಾಸ್ನಾಗ ಎಲ್ಲ ಆಗ್ಬೇಕು ನಂದು ಈಗ ಅಡುಗೆ. ಈ ಕಡೆ ಪಲ್ಯ ಕುದಿಯೋಕಿಟ್ಟು ರೊಟ್ಟಿ ಮಾಡ್ತೀನಿ. ಇದಕ್ಕೆ ಈಗ ಸ್ವಲ್ಪ ಉಪ್ಪು ಹಿಡಿ.
ಹ್ಞೂ, ಬೇದಿಲ್ಲ.
ಬೆಂದೈತಡಿ, ಹೊಳಸತ್ತೆ. ಇನ್ನೊಮ್ಮೆ ಅಳಿಸಿ ಹೊಟ್ಟೋಗ್ಬತ್ತೆ ನೀರು. ಪ್ಲೇಟ್ ಹಾಕಲ್ಲ ಈಗ.
ಹಾಗಾದ್ರೆ.
ಈಗ ನೋಡ್ರಿ ಸ್ನೇಹಿತರೆ, ಈ ಹಿಟ್ಟು ಇವತ್ತೊಂದು ದಿನ ಲಾಸ್ಟ್ ಖಾಲಿ ಆಯ್ತು. ಜೋಳ ರೆಡಿ ಮಾಡ್ಬೇಕು, ಹಸ್ ಮಾಡಬೇಕು. ಈ ಸರಿ ಸೊಸೈಟಿ ಒಳಗೆ ಕೊಟ್ಟಿರೋ ರೇಷನ್ ಜೊತೆ ಕೊಟ್ಟಿರೋ ಜೋಳನ ಕ್ಲೀನ್ ಮಾಡ್ಕೋಬೇಕು. ಯಾಕಂದ್ರೆ ನಾವು ಕೊಂಡ್ಕೊಂಡಿದ್ದು ಖಾಲಿ ಆಗ್ಯಾವ್ರಿ. ಈ ಸರಿ ಅವನ ಮಾಡಂದ್ರೆ ಯಜಮಾನ್ರು, ಹಂಗಾಗಿ ಅವನ್ನ ಸ್ವಚ್ಛ ಮಾಡ್ಕೋಬೇಕು. ಬೇಗ ಬೇಗ ಅಡುಗೆ ಮಾಡಿಕೊಂಡು ಊಟ ಮಾಡಿ, ಬಿಸಿಲಿತ್ತು, ಬೇಗ ಸ್ವಚ್ಛ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಅಂದ್ಕೊಂಡು ರೊಟ್ಟಿ ಪಲ್ಯ ಮಾಡಿದೆ.
ಅದ್ರ ಜೊತೆಗೆ ಅನ್ನ ಐತ್ರಿ, ಬೀನ್ಸ್ ಪಲ್ಯ ರೊಟ್ಟಿ ಮಸ್ತಾಗಿತ್ತು. ಒಂದೆರಡು ಮುಟ್ಗಿ ಮಾಡಿಕೊಟ್ಟೆ ಫಸ್ಟಿಗೆ, ತಿಂದರು. ಈಗ ಅದೆಲ್ಲ ಆಯ್ತು ಸ್ನೇಹಿತರೆ. ಆಗಿ ಸ್ವಲ್ಪ ಹೊತ್ತು ಬಾಂಡೆ ಗಿಂಡೆ ಎಲ್ಲ ತಿಕ್ಕೊಂಡೆ, ಜೋಳ ತೊಳೆದು ಹಾಕಿದೆ. ನೀರು ಬಂದಿದ್ದು ರೀ, ಪೂರ್ತಿ ನೀರೆಲ್ಲ ತುಂಬಿಸಿಟ್ಕೊಂಡಿದ್ದೆ. ಹಂಗಾಗಿ ಇಂಥದ್ದೇನಾದರೂ ತೊಳೆದಿದ್ದ ದಿವಸ ಜಾಸ್ತಿ ನೀರು ತುಂಬಿಟ್ಕೊಂಡಿರ್ತೀನಿ ನಾನು. ಅಂತ ಇಂಥ ಜೋಳ ಏನೋ ಒಂದು ಹೆಚ್ಚಿಗೆ ಕೆಲಸ ಮಾಡೋದಿದ್ದಾಗ ನೀರಿನ ಅವಶ್ಯಕತೆ ಇರುತ್ತಲ್ಲ, ಹಾಗಾಗಿ ತುಂಬಿಟ್ಕೊಂಡಿದ್ದೆ. ಪೂರ್ತಿಯಾಗಿ ಸ್ವಚ್ಛ ತೊಳೆದ್ರಿ ಜೋಳನ, ಭಾಳ ಹೊಲಸಿದ್ವು. ತೊಳೆದು ಹಾಕಿಬಿಟ್ರೆ ಸ್ವಚ್ಛ ಆಗ್ಬಿಡ್ತಾವು. ಕುತ್ಕೊಂಡು ಹಸು ಮಾಡಕತ್ತಿದ್ರೆ ಅಷ್ಟು ಸ್ವಚ್ಛ ಆಗಲ್ಲ ರೀ ಅವು. ಹಾಗಾಗಿ ನೀರಿಗೆ ಹಾಕೋದು ಭಾರಿ ಬೆಸ್ಟ್. ಹಾಗಾಗಿ ನೀರಿಗೆ ಹಾಕಿ ಒಂದು ಕೆರ್ಶೊಳಗೆ ಹಾಕಿಟ್ಟೆ. ಎಲ್ಲ ನೀರೆಲ್ಲ ಬಸ್ದು ಹೋದ್ಮೇಲೆ ಒಂದು ಸಣ್ಣ ಬೆಡ್ಶೀಟ್ ಮೇಲೆ ಒಣ ಹಾಕಾಕತ್ತೀನಿ ರೀ. ಈಗ ಪೂರ್ತಿ ಒಣ್ಗಿದ್ವು ಅಂದ್ರೆ ಹೋಗಿ ಹಿಟ್ಟು ಹಾಕ್ಸ್ಕೊಂಬರ್ಬೇಕು. ಈಗ ಕಂಟಿನ್ಯೂಸ್ ಆಗಿ ರೊಟ್ಟಿ ಮಾಡಿದೆ ನಾನು, ಹಾಗಾಗಿ ಹಿಟ್ಟು ಬೇಕಲ್ಲೇ ಆಯಿತು. ಒಟ್ಟಿನಲ್ಲಿ ರೊಟ್ಟಿ ಊಟ ಇದ್ರೆ ಒಂಥರ ಅಂದ್ರೆ ಊಟ ನಮ್ಗೆ ಬೇರೆ ಏನಾದರೂ ಅಷ್ಟು ಊಟ ಸರಿ ಅನ್ಸೋದಿಲ್ಲ. ಎಂಥ ರೈಸ್ ಐಟಮ್ ಮಾಡ್ಕೊಂಡು ತಿಂತೀವಿ ಅಂದರೆ ಚಪಾತಿ ಸತಿ ಅಷ್ಟು ಸಫಿಸೆಂಟ್ ಅನ್ಸಲ್ಲ ಊಟ ನಮ್ಗೆ. ಹಾಗಾಗಿ ನೋಡಿರಿ ರೊಟ್ಟಿ ಬೇಕಾ, ಹಾಗಾಗಿ ಹಿಂದೆಲ್ಲ ಈಗ ಅದು ಮುಗಿತಿದ್ದಂಗೆ ಈ ಕಡೆ ಜೋಳ ರೆಡಿ ಮಾಡಿಬಿಟ್ಟೀನಿ. ಈಗ ಇವತ್ತು ಸಂಜೆ ಹೋಗಿ ಹಾಕ್ಸ್ಕೊಂಬರ್ತೀನಿ, ಹಿಟ್ಟು ಬಂದುಬಿಡ್ತೈತಿ ಮನೆಗೆ. ಹಾಗೆ ಕೇಳಿದ್ರಿ ಕಮೆಂಟ್ ಒಳಗೆ, ಅಂಗಡಿ ಸಾಕ್ರಿ ಲಾಗ್ ನೀವೇ ಮಾಡಿರಿ ಅಕ್ಕ ಅಂತೇಳಿ ಒಂದಿಷ್ಟು ಜನ ಕಮೆಂಟ್ ಹಾಕಿದ್ರಿ. ಆಯ್ತು ರೀ, ನಾನು ಮಾಡ್ತೀನಿ, ಆದ್ರೆ ಟೈಮ್ ಸಿಕ್ಕಾಗ ಮಾಡ್ತೀನಿ. ಡೈಲಿ ಡೈಲಿ ಅಂತೂ ಮಾಡೋಕ್ಕಾಗಲ್ಲ. ಹಾಗಾಗಿ ಟೈಮ್ ಸಿಕ್ಕಾಗ ಒಂದು, ಟೈಮ್ ಸಿಕ್ಕಾಗ ಒಂದೊಂದು ಹಾಕ್ತೀನಿ. ಆದಷ್ಟು ಟ್ರೈ ಮಾಡ್ತೀನಿ ಲಾಗ್ ಹಾಕೋಕೆ. ಮತ್ತು ಈಗ ನಿನ್ನೆ ಮತ್ತೆ ಗ್ಯಾಪ್ ಆಗಿತ್ತು, ನಿನ್ನೆ ಅದು ಇದು ಅಂತ ಬೇರೆ ಕೆಲಸ ಬ್ಯುಸಿ ಆಗ್ಬಿಟ್ಟೆ. ಹಂಗಾಗಿ ಲಾಗ್ ಎಡಿಟ್ ಮಾಡಿ ಹಾಕೋಕ್ಕಾಗಲಿಲ್ಲ. ಇನ್ನೊಂದು ಏನು ಕಷ್ಟ ಗೊತ್ತು ರೀ, ಒಂದು ಲಾಗ್ ಅಪ್ಲೋಡ್ ಮಾಡ್ತೀನಿ ಅಂದ್ರೆ ಅದರಿಂದ ಎಷ್ಟು ಕಷ್ಟಪಟ್ಟಿರ್ತೀನಪ್ಪ ದೇವರೇ. ಒಂದು ಸರಿ ಅದನ್ನ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆಗೆ. ಒಂದು ವಿಡಿಯೋ ರೆಡಿ ಮಾಡೋಕೆ ನಾ ಏನಿಲ್ಲ ಅಂದರೆ 2 ತಾಸು ತೊಗೋತೀನಿ ರೀ ಎಡಿಟ್ ಮಾಡೋಕೆ, ಅಥವಾ 1.5 ತಾಸಾದರೂ ತೊಗೋತೀನಿ. ಎಡಿಟ್ ಮಾಡಿ ಶೂಟ್ ಮಾಡೋದ್ರ ಬ್ಯಾಡ್ರಿ, ಅದು ಬೇರೆ. ಎಲ್ಲ ಕೆಲಸ ಮಾಡ್ಕೊತ ಶೂಟ್ ಮಾಡೋದು ಅದು ಬೇರೆ. ಅದನ್ನ ಬಿಟ್ಟು ಬರೀ ಎಡಿಟಿಂಗೆ 1ರಿಂದ 1.5 ತಾಸು, ಒಂದೊಂದು ದೊಡ್ಡ ಇದ್ರೆ 2 ತಾಸು ತೊಗೋತೀನಿ. ತೊಗೊಂಡು ಅದೆಲ್ಲ ಎಡಿಟ್ ಮಾಡಿ ಒಳ್ಳೆ ಅಪ್ಲೋಡ್ ಮಾಡ್ಬೇಕಂದ್ರೆ ವಾಪಸ್ ನಾನು ಅಂಗಡಿಗೆ ಹೋಗ್ಬೇಕು ರೀ. ಅಂದ್ರೆ ಅಲ್ಲಿ ನೆಟ್ವರ್ಕ್ ಸಿಗುತ್ತೆ ನನಗೆ, ಮನೆಯೊಳಗೆ ನೆಟ್ವರ್ಕ್ ಸಿಗೋದೇ ಇಲ್ಲ. ಹಾಗಾಗಿ ಅಂಗಡಿಗೆ ಹೋಗಿ ವಾಪಸ್ ಅಂಗಡಿಯಿಂದ ವಾಪಸ್ ನಡ್ಕೊಂಬರ್ತೀನಿ ನಾನು. ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತೈತಿ, ಯಾಕಂದ್ರೆ ಸಾದಾ ನೆಲದಾಗ ನಡಿಬೋದು, ಇದು ಗುಡ್ಡ ಹತ್ತಿ ಗುಡ್ಡ ಇಳಿದಂದಾಗ ಭಾಳ ತ್ರಾಸಾಗತ್ತೆ. ಅಲ್ಲಿ ಮುಟ್ಟಿ ಬಂದ್ರೆ ಒಂದು ವಿಡಿಯೋ ಅಪ್ಲೋಡ್ ಆಗುತ್ತೆ ನನಗೆ, ಇಲ್ಲಾಂದ್ರೆ ಅಪ್ಲೋಡ್ ಆಗೋದಿಲ್ಲ. ಅಷ್ಟು ನೆಟ್ವರ್ಕು ತೊಂದರೆ ಐತಿ ಮನೆಯೊಳಗೆ. ಹಾಗಾಗಿ ಭಾಳ ಬೇರೆ ಏನಾದರೂ ಕೆಲಸ ಇತ್ತಂದ್ರೆ ಅಂಗ್ಡಿಗೆ ಹೋಗೋಕ್ಕಾಗಲ್ಲಲ್ರ, ಅವತ್ತು ವಿಡಿಯೋ ಅಪ್ಲೋಡ್ ಆಗಲ್ಲ. ಅದು ಎಲ್ಲ ಇರೋ ಕೆಲಸ ಎಲ್ಲ ಸೈಡಿಗಿಟ್ಟು ಹೋದ್ನಿ ಅಂದ್ರೆ ವಿಡಿಯೋ ಅಪ್ಲೋಡ್ ಆಕ್ಕೈತಿ. ಹಿಂಗೈತೆ ನೋಡ್ರಿ ಒಂದು ವಿಡಿಯೋದ ಕತೆ ನಂದು.
ಸ್ನೇಹಿತರೆ, ಈ ಲಾಗು ನಿನ್ಗೆ ಅಲ್ಲಿಗೆ ಮುಗಿಸ್ಬಿಟ್ಟೆ, ಕಂಟಿನ್ಯೂ ಮಾಡಲಿಲ್ಲ. ಮಧ್ಯಾಹ್ನ ಊಟ ಮಾಡಿ ಅಲ್ಲಿಗೆ ಬಿಟ್ಟುಬಿಟ್ಟೆ. ಈಗ ಇದು ನೆಕ್ಸ್ಟ್ ಡೇ ಲಾಗ್ ರೀ, ಸೋಮವಾರದ್ದು. ಮತ್ತು ಬರ್ರಿ ನೋಡೋಣ ಏನೆಲ್ಲ ಐತೆ ಅಂತೇಳಿ. ಇವತ್ತು ತನ್ಮಯಂದು ಭಾಳ ಖುಷಿ ಕೊಡೋಂಥ ವಿಷಯ ಅಂದ್ರೆ ಫಸ್ಟ್ ಡೇ ಸ್ಕೂಲ್ಗೆ ಯೂನಿಫಾರ್ಮ್ ಹಾಕ್ಕೊಂಡು ಹೊಂಟಾನ, ಅದು ಭಾಳ ಖುಷಿ ಕೊಡತೈತಿ. ಫುಲ್ ಎಕ್ಸೈಟ್ಮೆಂಟ್ ಆಗಿದ್ದ. ನೀವು ನೋಡಿದ್ರಲ್ಲ ಮೊನ್ನೆ ತೊಗೊಂಬಂದಿದ್ವಿ, ಇವತ್ತು ಹಾಕೊಂಡು ಹೊಂಟಾನ. ಹಂಗಾಗಿ ಒಂದು 6 ಗಂಟೆಗೆ ಎದ್ದು ನಿಂತಾನ, ಎದ್ದು ಜಳಕ ಮಾಡಿಸ್ದಂಗೆ ಯೂನಿಫಾರ್ಮ್ ಹಾಕೋತೀನಿ ಅಂತೇಳಿ.
ಭಾರಿ ಖುಷಿನ ಖುಷಿ ಹುಡುಗನಿಗೆ. ಭಾಳ ತಡ ಆಗಿ ಕೊಟ್ಟರು ಅವ್ರ ಸ್ಕೂಲ್ ಯೂನಿಫಾರ್ಮ್ನ. ಯಾವಾಗ ಕೊಡ್ತಾರೆ ಯಾವಾಗ ಕೊಡ್ತಾರೆ ಅಂತ ಭಾಳ ಕಿರಿಕಿರಿ ಮಾಡಾಕತ್ತಿದ್ರಿ. ಯಾಕಂದ್ರೆ ಇದು ಫಸ್ಟ್ನೇ ವರ್ಷ ಅಲ್ಲ ಸ್ಕೂಲ್ಗೆ, ಎಲ್ಲದು ಪ್ರತಿಯೊಂದು ಎಲ್ಲ ಹೊಸ್ತಲ್ಲ ಅವ್ನಿಗೆ. ಭಾಳ ಅಂದ್ರೆ ಭಾಳ ಖುಷಿ ಪಡ್ತಿರ್ತಾನೆ ರೀ. ಎಲ್ಲದು ಒಟ್ಟು ನನಗೂ ಎಲ್ಲ ಹಾಕ್ಕೋಬೇಕು, ಹೋಗ್ಬೇಕು ನಾನು ಅವ್ರ ಅಣ್ಣನ ಥರನೇ ಎಲ್ಲ ಮಾಡ್ಬೇಕು ನಾನು ಅಂತಾನೆ ಅವನು. ಬರೀ ಈಗ ಎಲ್ಲ ಬೆಳಗ್ಗಿಂದು ನಾಷ್ಟ, ಅವನು ಲಂಚ್ ಬಾಕ್ಸು ಅದನ್ನೆಲ್ಲನ ರೆಡಿ ಮಾಡಿದ್ದೆ. ಅವ್ರಿಗೆ ಜಳಕಕ್ಕೆ ನೀರು ಹಾಕಿ ಈಗ ಅವ್ರಿಗೆ ರೆಡಿ ಮಾಡಾಕತ್ತಿದ್ದೆ.
ಪಲ್ಯ ಮಾಡ್ಬೇಕಂತೇಳಿ ಏನು ಮಾಡೇನಿ ರೀ, ಪಲ್ಯ ಮಾಡಿಟ್ಟಿನಿ ಆಲ್ರೆಡಿ. ನಂದು ಜಳಕ ಆಯಿತು, ಅವರಿಬ್ಬರಿಗೆ ಮನೆ ಹೋಗ್ಯಾನ ಜಳಕಕ್ಕೆ. ನೋಡಿರಿ, ಬೀಟ್ರೂಟ್ ಪಲ್ಯ ಮಾಡಿಟ್ಟೀನಿ, ಚಪಾತಿ ಮಾಡ್ಬೇಕು ಈಗ. ಮನೆ ಜಳಕ ಮಾಡ್ತೇನೆ, ತನಗೆ ಮಾಡ್ಸ್ಕೊಂಬಂದೆ, ನಂದು ಆಗಿತ್ತು, ಆಯ್ತು ಬೆಳಿಗ್ಗೆ. ಈಗ ಚಪಾತಿ ಮಾಡಿ ತಿನ್ನೋಕೆ ಏನೋ ಒಂದು ನಾಷ್ಟ ಮಾಡ್ಬೇಕು ರೀ. ಹೆಂಗೈತಿ ಬೆಳಗಿನ ರುಟೀನ್, ಬಿಸಿ ರುಟೀನ್ ನಂದಿದು. ಹಾಯ್ ಹಾಕೋ ಫಸ್ಟ್, ನಾ ಬಿಚ್ಕೊಡ್ತೀನಿ ಅಂತ ಹಾಕೋ ನೀ ಫಸ್ಟ್ ಪ್ಯಾಂಟನ್ನು ಹಾಕೋ. ಏನಪ್ಪ ಹಾಕೋರಪ್ಪ. ನೋಡ್ರಿ ಹುಡುಗ ತಾವು ಒಂದೇ ರೆಡಿ ಆಗತೈತಿ. ಇಲ್ಲೈತಿ ಇಲ್ಲೈತಿ, ಹಾಕ ಈ ಕೈ ಚಂದದ ಅಲ್ಲೇ ತನ ನಿಮ್ಮ ಯೂನಿಫಾರ್ಮ್ ಸೂಪರ್ ಅದಾವು. ತಾ ಬಟನ್ ಹಾಕ್ತಾರೆ ಅವು ಹೊಸ ವಿದ್ಯಾಗ ಟೈಟ್ ಇರ್ತದೆ ತಡಿ ಸ್ವಲ್ಪ.
ತಡ ಆಗುತ್ತೆ, ನಾನು ಹಾಕ್ತೀನಿ ಬಾ ಅಂದರೆ ಏನು ಮಾಡಿದ್ರು ಬರಾಕತ್ತಿಲ್ಲ ರೀ. ನಾನು ಹಾಕ್ಕೋತೀನಿ ನಾನು ಹಾಕ್ಕೋತೀನಿ ಅಂತೇಳಿ ಹಾಕ್ಕೊಡಕತ್ತೇನ. ಎಷ್ಟು ಮುದ್ದಾಗಿ ಕಾಣಕತ್ತೇನಂದ್ರೆ ಭಾಳ ಅಂದ್ರೆ ಭಾಳ ಕ್ಯೂಟಾಗಿದ್ರಿ ಯೂನಿಫಾರ್ಮ್ ಹಾಕ್ಕೊಂಡು ತನ್ಮಯ್. ನನ್ನ ದೃಷ್ಟಿನ ತಾಗಂಗಾಗಿದ್ದ. ಫಸ್ಟ್ನೇ ಸರಿ ಏನೋ ಮಾಡ್ತಾವಲ್ಲ ಮಕ್ಕಳು, ಅದೊಂಥರ ಖುಷಿ, ಲೈಫ್ ಲಾಂಗ್ ಉಳಿತೈತ್ರಿ ಅದು. ಮನ್ವಿತಂದೂ ಹಾಗೆ ಅವನು ಎಲ್ಲ ಹಿಂಗೆ ಕಣ್ಮುಂದೆ ಕಟ್ಟಿದಂಗೆ ಅದಾವು. ಮನ್ವಿತನು first day school first uniform ಹಾಕಿದ್ದು ಅದೆಲ್ಲ ಹಾಗೆ. ಈಗ ತನ್ಮಯನ ಸರದಿ ಈಗ ಸಿಕ್ಕಾಪಟ್ಟೆ ಮುದ್ದಾಗಿ ಕಾಣತ್ತಾನ. ಹೆಂಗಾಗ್ಯಾನಂತೆ ಕಮೆಂಟ್ ಮಾಡಿ ಹೇಳ್ರಿ. ತನು ಸ್ಕೂಲ್ ಯೂನಿಫಾರ್ಮ್ ಒಳಗೆ ಇನ್ನೂ ಶೂ ಇಲ್ಲ. ಈ ಕಡೆಗೆ ನಾನು ಚಪಾತಿ ಹಿಟ್ಟು ನಾದಾಕತ್ತಿದ್ರಿ. ಬೀಟ್ರೂಟ್ ಪಲ್ಯ ಮಾಡಿ ಅವರಿಗೆ ನಾಷ್ಟಾನ ಮಾಡಿ ಹಾಕಿಕೊಟ್ಟೀನಿ. ಈಗ ಹಿಟ್ಟು ನಾದಾಕತ್ತೀನಿ ಚಪಾತಿಗೆ.
ಸ್ನೇಹಿತರೆ, ಈಗ ನೋಡಿರಿ, ನೆಕ್ಸ್ಟ್ ಡೇ ಸೋಮವಾರ ಮುಂಜಾನೆ ಈಗ ಇದು ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡಿದೆ. ಚಪಾತಿ ಹತ್ರ ಬನ್ನಿ ಮಸ್ತ್ ಬಂದಿದ್ದು ನೋಡಾಕತ್ತೀರಿ ನೀವು, ಎಷ್ಟು ಚಂದ ಉಬ್ಬಿ ಉಬ್ಬಿ ಬರಾಕತ್ತೇವೆ ಅಂತೇಳಿ. ತನ್ಮಯಿಗ ನಾಷ್ಟಾನ ಒಯ್ತಿದ್ದ, ಇವತ್ತು ವಾರ್ನ್ ಮಾಡಿದೆ, ಇವತ್ತು ನೀನು ನಾನು ಏನು ಮಾಡ್ತೀನಿ ಮನ್ವಿತಿಗೆ ಅದನ್ನ ಬಾಕ್ಸಿಗೆ ಒಯ್ಬೇಕು ನೀನು ಅಂತ ಹೇಳಿದ್ರೆ. ಹಾಗಾಗಿ ಇವತ್ತು ಹ್ಞೂ ಅಂದ. ಅವ್ನಿಗೆ ಇಷ್ಟ ಆಗೋಂಥ ಪಲ್ಯ ಮಾಡಿದೆ, ಹಾಗಾಗಿ ತೊಗೊಂಡು ಹೋಗ್ತೀನಿ ಚಪಾತಿ ಪಲ್ಯ ಅಂತ ಅಂದ. ಬೀಟ್ರೂಟ್ ತುರಿದು ಬೀಟ್ರೂಟ್ ಪಲ್ಯ ಮಾಡಿದ್ರಿ. ಚಪಾತಿ ಒಳಗೆ ಭಾರಿ ಮಸ್ತ್ ಆಕೈತಿ.
ಗಂಜಿ ಆರಾಕೈತಿ ಚಳಿ
ಹುಡುಗ್ರು ಕೂಡ ಹಂಗೆ ಹೆಚ್ಚು ಮಾಡಿದ್ರೆ ಅಷ್ಟು ತಿನ್ನೋಕೆ ಇಷ್ಟ ಆಗೋದಿಲ್ಲ. ಪಲಾವ್ನೇನು ಎತ್ತಿಡ್ತಾರೆ ಅವರು ಹೆಚ್ಚು ಹಾಕಿದ ಬೀಟ್ರೂಟ್ನ.
ಇಬ್ರು ಮಿಕ್ಸ್ ಹಾಕೊಳಕತ್ತಾರ, ಮಿಕ್ಸ್ ಮಾಡ್ಕೊಂಡು ಕುಂತಾರ.
ಅಂಥದ್ರಲ್ಲಿ ನಾನು ಹೆಚ್ಚು ಪಲ್ಯ ಮಾಡಿದ್ರಂತೂ ಮೊದಲು ತಿನ್ನೋದಿಲ್ಲ.
ನೀವು ಭಾಳ ಸಲ ಶೇರ್ ಮಾಡ್ಕೊಂಡೆ ನಾ ಈ ರೆಸಿಪಿನ. ಚಲೋ ಆಕೈತ್ರಿ ಬೀಟ್ರೂಟ್ ಪಲ್ಯ ತುರ್ದು ಮಾಡೋದ್ರಿಂದ. ಸ್ವಲ್ಪ ಶೇಂಗಾ ಕಾಳು ಹಾಕಿ ಮಾಡಿದ್ರೆ ಸೂಪರ್ ಆಗುತ್ತೆ. ಅನ್ನದ ಜೊತೆಗೆ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ಭಾರಿ ಮಸ್ತ್ ಆಕೈತಿ. ಹಾಗಾಗಿ ನಮ್ಮನೆ ಜಾಸ್ತಿ ತಂದಿರ್ತೀವಿ ಬೀಟ್ರೂಟ್ನ. ಇನ್ನೊಂದು ಏನು ಗೊತ್ತ್ರಿ, ಭಾಳ ಟೈಮ್ ಸೇವ್ ಆಗುತ್ತೆ ಈ ಪಲ್ಯ ಮಾಡೋದ್ರಿಂದ. ಏನಿಲ್ಲ, ಅಷ್ಟು ಸ್ವಲ್ಪ ತೊಳ್ಕೊಂಡು ತುರಿದು ಒಗ್ಗರಣೆ ಕೊಟ್ಬಿಟ್ರೆ ಆಯಿತು. ಕುದಿಸ್ಬೇಕನ್ನಂಗಿಲ್ಲ, ಹುರಿಬೇಕನ್ನಂಗಿಲ್ಲ, ಮತ್ತು ಅದಕ್ಕೆ ಮಸಾಲೆ ರುಬ್ಕೋಬೇಕು ಅನ್ನಂಗಿಲ್ಲ, ನಾನಾ ಥರ ತರಕಾರಿ ಹೆಚ್ಚ್ಬೇಕು ಅನ್ನಂಗಿಲ್ಲ. ಭಾಳ ಅಂದ್ರೆ ಭಾಳ ಸಿಂಪಲಾಗಿ ಆರೋಗ್ಯವಾಗಿರೋಂಥ ಒಂದು ಪಲ್ಯ ಇದು. ಬೆಳಗ್ಗೆ ಮಾತ್ರ ಅವಸರದಾಗ ಮಾಡೋ ಅಂಥ ಒಂದು ಪಲ್ಯ ಇದು. ಲಂಚ್ ಬಾಕ್ಸಿಗೆ ನಂಗೆ ಭಾಳ ಇಷ್ಟ. ಇದು ಒಂದು ಹೀರೆಕಾಯಿ, ಆಮೇಲೆ ಕ್ಯಾಬೇಜ್ ಒಂದು, ಕ್ಯಾಬೇಜನ್ನ ಕುದಿಸಿ ಸಪ್ರೇಟಾಗಿ ಕುದಿಸಿ ತೆಗೆದು ಒಗ್ಗರಣೆ ಕೊಡ್ತೀವಲ್ಲ ರೀ, ಅದು ಅರ್ಜೆಂಟಾಗಿ ಮಾಡೋವಂಥ ಪಲ್ಯಗಳಿವು. ಒಂದೊಂದು ಸಾರಿ ಎಗ್ ಬುರ್ಜಿ ಮಾಡಿರ್ತೀನಿ, ಅದು ಕೂಡ ಬೇಗ ಆಕೈತಿ. ಆಲ್ಮೋಸ್ಟ್ ನಾನು ಬೆಳಿಗ್ಗೆ ಕಡಿಮೆ ಟೈಮ್ ತೊಗೊಳೋ ಅಂಥ ಅಡುಗೆನ ಮಾಡ್ಕೊಂಡಿರ್ತೀನಿ. ಅಂದಾಗ 2 ಚಪಾತಿ ಪಲ್ಯ ಈ ಥರ ಆಗಿ ಒಂದು ನಾಷ್ಟ ಮಾಡ್ಬೇಕು ನಾನು. 3 ಜನಕ್ಕೆ ಡಬ್ಬಿ ಕಟ್ಟಬೇಕು. ನಂದು ಸೈಡ್ಗೆ ಇಡ್ರಿ, ಅವ್ರು 3 ಮಂದಿದು ಇಷ್ಟ ಆಗ್ಬೇಕಂದ್ರೆ ನಾನು ಹಂಗಾಗಿ ರೆಸಿಪಿನ ನೋಡಿ ನೋಡಿ ಇಟ್ಕೊಂಡಿರ್ತೀನಿ. ಇಲ್ಲಾಂದ್ರೆ ಒಂದೊಂದು ಸರಿ ನಾಷ್ಟ ಇಡಲ್ಲ, ಇಂಥದ್ದು ರಾಗಿ ಗಂಜಿ ಅಥವಾ ಸಜ್ಜಕನ ಮಾಡಿರ್ತೀನಿ ಬೆಳಿಗ್ಗೆ. ಬೇಗ ಆಗೋಂಥ ಕೆಲಸ ರೀ ಅವು ಕೂಡ. ಅವಕ್ಕೂ ಇದೇನು ತರಕಾರಿಯನ್ನು ಹೆಚ್ಚೋದು, ಅದು ಇದು ಹುರಿಯೋದು ಕೆಲಸ ಇರಲ್ಲಲ್ಲ, ಅಲ್ಲಿ ಸ್ವಲ್ಪ ಟೈಮ್ ಉಳಿತೈತಿ. ಆಮೇಲೆ ಆರೋಗ್ಯವಾಗಿ ಇರುತ್ತಲ್ಲ ರೀ ಬೆಳಗ್ಗೆ ಬೆಳಗ್ಗೆ ಸಜ್ಜಕ ಕೊಡೋದು, ಗಂಜಿ ಕೊಡೋದು. ಹಾಗಾಗಿ ಈ ಸರಿ ಅವನ್ನೆಲ್ಲ ಫಾಲೋ ಮಾಡಕತ್ತೀನಿ. ಹಾಗಾಗಿ ನಂಗೆ ಎಲ್ಲನೂ ಬೇಗ ಆಗುತ್ತೆ ಕೆಲಸ. ಈಗ ಎಲ್ಲ ಡಬ್ಬಿ ಕಟ್ಟಿದ್ದೆ ಇಬ್ರಿಗೂ. ಚಪಾತಿನ ಹಾಗೆ ಇಡೋಂಗಿಲ್ಲ ಇವ್ರಿಗೆ, ಏನು ಪೀಸ್ ಮಾಡಿ ಪೀಸ್ ಮಾಡಿ ಇಡ್ಬೇಕು ಅಂದ್ರೆ ತಿಂದು ಬರ್ತಾರೆ. ಹಾಗೆ ಮಾಡಿ ಪೀಸ್ ಮಾಡಿಟ್ಟೆ ತೊಗೊಂಡು ಈಗ ನೋಡಿರಿ ಇಬ್ಬರನ್ನು ರೆಡಿ ಆಗತ್ತಾರ. ಟಿಫನ್ ಬಾಕ್ಸ್ನಾಗ ಇಟ್ಕೊಂಡು ಈಗ ಸ್ಕೂಲ್ಗೆ ಕಳಿಸ್ಬೇಕು ರೀ ಇಬ್ಬರಿಗೆ. ವ್ಯಾನ್ ಹತ್ತಿಸಿ ಮತ್ತೆ ಮುಂದಿನ ಕೆಲಸ ನೋಡ್ಕೋಬೇಕು ನಾನು. ಹಿಂಗಿರ್ತು ನೋಡಿರಿ ನನ್ನ ಮಾರ್ನಿಂಗಿಂದ ಬ್ಯುಸಿ ರೂಟೀನ್ ಇದು. ಇನ್ನು ಪ್ರತಿಯೊಂದನ್ನು ಶೇರ್ ಮಾಡಲ್ಲ. ಕಿಚನ್ ಒಳಗೆ ಎಲ್ಲದೂ ಮಾಡಿದ್ನಿ ಅಂದ್ರೆ ಬೇರೆ ಏನೂ ಹಿಡಿಯೋಕ್ಕಾಗಿರಲ್ಲ. ಬೇರೆ ಏನಾದರೂ ರುಟೀನ್ ಚಾಲು ಮಾಡಿದ್ನಿ ಅಂದ್ರೆ ಅಡುಗೆ ಮನೇದು ಹಿಡಿಯೋಕ್ಕಾಗಿರಲ್ಲ. ಯಾಕಂದ್ರೆ ಹಂಗಾಗ್ಬಿಡ್ತೈತಿ. ಯಾಕಂದ್ರೆ ಅವಸರಲ್ಲೇ ಮಾಡ್ತಿರ್ತೀವಲ್ಲ ಬೆಳಗಿನ ಕೆಲಸ ಅಂತ, ಅದ್ರೊಳಗೆಲ್ಲ ವೀಡಿಯೋ ಶೂಟ್ ಮಾಡ್ಕೊಳ್ಳೋದು ಕಷ್ಟ ಆಗಿಬಿಡ್ತೈತಿ.
ಇಲ್ಲಿ ನೋಡ್ರಿ, ನಮ್ಮ ಕೂಸಿಂದ ಇನ್ಫಾರ್ಮ್ ಈ ಥರ ಐತಿ. ತೋರಿಸಿದಾಕೋ ಅದನ್ನ. ಹಾಂ, ಶೂಸು ತರ್ಸಿಟ್ಟನ್ರಿ, ಇನ್ನೂ ತಿಂಗಳು ಮುಂಚೆ ತರ್ಸಿಟ್ಕೊಂಡು ನಾನು ಆನ್ಲೈನ್ಯಾಗ. ಸಾಕ್ಸ್ ಇಲ್ಲ, ಅದಕ್ಕೆ ಇವತ್ತು ಸಾಕ್ಸ್ ತಂದು ನಾಳೆ ಹಾಕಿ ಕಳಿಸ್ತೇನೆ. ಚಪ್ಪಲ್ ಹಾಕೊಂಡು ಹೊಂಟಾನ ಇವತ್ತು. ಅಲ್ಲ, ಏ ಹಂಗೆ ಮಾಡಬಾರ್ದಪ್ಪ. ಹೇ ಹೇ ಹೇ, ಇನ್ನೂ 9:20ಕ್ಕೆ ಬರ್ತಾರೆ. ಇನ್ನು 9 ಗಂಟೆಗೆ ರೆಡಿ ಆಗಿ ನಿಂತಾನೆ ಇಲ್ಲಿ ಹೊರಗೆ ಈಗಲೇ. ಅವ್ರ ಅಣ್ಣಂದು ಈಗ 9:10ಕ್ಕೆ ಬರುತ್ತಾ, ಇವನು 9:20ಕ್ಕೆ ಬರ್ತವೆ ಅನ್ನ. ಅವನ್ಗೂ ಮುಂಚೆ ತಯಾರಾಗಿ ನಿಂತಿರ್ತಾನೆ. ಅದು ಬ್ಯಾಗ್ ಹಾಕ್ಕೊಂಡು ಈಗಿಂದಾನೆ ಇಡುವಾಗಲ್ಲಿ ಬರೋದು ಲೇಟ್. ಇನ್ನು ಚಂದ ಮಾಡ್ತೀಯ? ಹಾಂ,
ಇವತ್ತು ಯಾವ
ತನ್ನೊಂದು ವ್ಯಾನ್ ಬಂತಾ? ಎಲ್ಲಿ?
ಇಲ್ಲ ಬಂದ ಮನೆ.
ಹೌದಾ, ಹಾಂ ಬಂತ್ಲಾ? ಹಾಂ, ಹತ್ತಿಸ್ತೀನಿ ತಡಿಪ್ಪ. ನಮ್ಮ ತನ್ನಂದ ಬಂತು ನೋಡ್ರಿ ಇವತ್ತು ವ್ಯಾನ್. ಏ ಇಲ್ಲಿ ತಡಿವು.
ತನು.
ಬಾಯ್.
ಸ್ನೇಹಿತರೆ, ನೋಡ್ರಿ, ನಾನು ರೆಡಿ ಆದೆ. ಸ್ವಲ್ಪ ತರಕಾರಿ ತರೋದೈತಿ, ತರಕ್ಕೆ ಹೊಂಟೀನಿ. ಯಾಕಂದ್ರೆ ಅವ್ರು ಬೈತಾರ, ನಾನೇ ತರಬೇಕು ಈಗ. ಹಂಗಾಗಿ ಹೊಂಟೀನಿ ರೀ ಈಗ ರೆಡಿಯಾಗಿ. ಕೆಲಸ ಇನ್ನೂ ಹಾಗೆ ಐತಿ. ನಾಷ್ಟ ಮಾಡಿದೆ, ಡ್ರೆಸ್ ಅಷ್ಟು ಹಾಕೊಂಡು ಹೊಂಟೀನಿ. ಬಟ್ ಬಂದು ಮತ್ತು ಅಡುಗೆ ಎಲ್ಲ ಚಾಲು ಮಾಡ್ಕೋಬೇಕು. ಅಡುಗೆ, ಬಟ್ಟೆ, ಮಾಮೂಲಿ ದಿನ ಮಾಡೋ ಕೆಲಸ. ಇದನ್ನ ತೊಗೊಂಡು ಹೋಗ್ತೀನಿ ಈಗ. ನಮ್ಮ ತನ್ಮಯ್ ಸ್ಕೂಲ್ ಹೊಂಟಾಗಿಂದ ನಾನು ಒಂಟಿ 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 ಅನ್ಸಾಕತ್ಬಿಟ್ಟೈತಿ ಮತ್ತೆ ಅಷ್ಟು. ಅವಾಗ ಅಟ್ಲೀಸ್ಟ್ ಅವನು ಬರ್ತಿದ್ದ, ಅವನ ಜೊತೆ ಆಟ ಮಾತಾಡ್ಕೊಂಡು ಕಾಡಿಸ್ಕೊಂತ ಅಳಿಸ್ಕೊಂತ ಹುಡುಗನ ಟೈಮು ಹೋಗೋದು ಗೊತ್ತಾಕ್ಕಿದ್ದಿಲ್ಲ. ಈಗ ಅವನು ಸ್ಕೂಲ್ ಹೊಂಟಾಗಿಂದ ಖಾಲಿ ಖಾಲಿ ಮನೆಯೆಲ್ಲ ಹಿಂಗೆ ನೋಡ್ರಿ ಮಣ ಮಾಡ್ತೈತಿ. ಪೂಜೆ ಆಯಿತು, ಎಲ್ಲ ಆಗೈತಿ. ಬರ್ರಿ ಹೋಗೋಣ. ಮೊಬೈಲ ಕೈಯಾಗೈತಿ ನಂದು. ಏನು ಏನು ಚಾಳಪ್ಪ ಅಂದ್ರೆ ಮೊಬೈಲ್ ಕೈಯಾಗ ಇರ್ತೈತಿ, ಮೊಬೈಲ್ ಹುಡ್ಕೋದು, ಮೊಬೈಲ್ ಎಲ್ಲ ಮೊಬೈಲ್ ಎಲ್ಲ ಅಂತೇಳಿ. ಕ್ಯಾಮ್ರಾ ಹಿಡಿದಿರ್ತೈತಿ, ಗೊತ್ತೇ ಇರಲ್ಲ, ಬಟ್ ಕೈಯಾಗ ಒಂದು ಬೇಕಲ್ಲ. ಹಾಗಾಗಿ ಯಪ್ಪ, ಇದು ಇಲ್ಲಿ ಇದನ್ನ ಮೊನ್ನೆ ಬರ್ಡೇ ಮಾಡ್ದಾಗಿಂದಾನು ಇದನ್ನು ಈಚೆಗೆ ಹಾಕ್ಕೊಂಡ್ವಿ ಅಲ್ರಿ, ಡೋರ್ ಹಾಕಕ್ಕೆ ಬರಲಿ. ಇದು ಹೋಗುವಾಗ ಹಿಂಗತೆ ಮುಂದಕ್ಕೆ ಸರ್ಸಿ, ಮತ್ತು ರಾತ್ರಿ ಮಕ್ಕೊಂಡು ಹೋಗೋದು ಈಗ ಮುಂದೆ ಸರ್ಸಿ ಡೋರ್ ಹಾಕಬೇಕು. ಸ್ನೇಹಿತರೆ, ಈಗ ನೋಡ್ರಿ ಊಟ ಎಲ್ಲ ಆಯಿತು. ಇವರು ಬಂದರು ಅಂಗಡಿಯಿಂದ. ದಿನ ಬರೋಕ್ಕಿಂತಲೇ ಬೇಗ ಬಂದ್ ಮಾಡ್ಕೊಂಬಂದಾರೆ ಇವತ್ತು. ಬರೋತ್ಲೇ ಗರಂ ಗರಂ ಒಳಗೆ ಇದ್ರು ಪೂರ್ತಿ. ಊಟಕ್ಕೆ ಕರೆದೆ, ಊಟ ಮಾಡಲಿಲ್ಲ ಬೇಗ. ತನಗೊಂದು ನಿದ್ದೆ ಬಂದಿದ್ದು ಇವತ್ತು ಮಧ್ಯಾಹ್ನ ಮಕ್ಕೊಂಡಿದ್ದಿಲ್ಲ. ಹಂಗಾಗಿ ಅವ್ರಿಗೆ ನಾನು ಊಟ ಮಾಡಿಸಿದ್ದೆ ಆಗಲೇ ಇವರು ಬರೋ ಅಷ್ಟೊತ್ತಿಗೆ. ಇವ್ರಿಗೆ ಎದ್ದು ಊಟ ಕೊಡೋಣ, ಊಟ ಮಾಡು ಅಂತ ಬರ್ರಿ ಅಂತ ಅಂದ್ರೆ ಸರಿ ಮಾತಾಡಲಿಲ್ಲ, ಸುಮ್ಮನೆ ಕೂತ್ಕೊಂಡ್ರು. ಇಷ್ಟೊತ್ತು ಹಂಗೆ ಹಿಂಗೆ ಮೇಲೆ ಹೋಗಿ ಮಾತಾಡಿ ಎಲ್ಲ ಮುಗಿಸಿ ಊಟ ಕೊಟ್ಟೆ, ಊಟ ಮಾಡ್ಕೊಂಡು ಬಂದರು. ಏನಂತ ಕೇಳಿದ್ರೆ ಸಿಟ್ಟು ಸಿಟ್ಟು ಮಾಡಾಕತ್ತಿದ್ರು. ಹಾಗಾಗಿ ಏನಾಯ್ತು?
ಹಾಗಾಗಿ ಏನಿಲ್ಲ ರೀ, ಮೊನ್ನೆ ಊರಿಗೆ ಹೋಗಿದ್ಲಲ್ಲ ರೀ ನಮ್ಮ ಅಕ್ಕ ಒಂದು ವಾರ. ಅವಾಗ ನಾನು ಒಂದು ದೊಡ್ಡ ತಪ್ಪು ಅಂತಲೇ ಹೇಳ್ಬೋದು, ತಪ್ಪು ಒಪ್ಪೋ ಗೊತ್ತಿಲ್ಲ. ಕರೆಕ್ಟಾಗಿ ನೀವು ನೋಡಿದ್ರಲ್ಲ, ಒಂದು ದಿವಸ ನಾನು ಬೆಳಗ್ಗೆ ಬೇಗ ಅಂಗಡಿ ಹೋಗಿದ್ದೆ, ಒಂದೊಂದು ದಿವಸ ಲೇಟಾಗಿ ಹೋಗಿದ್ನಿ. ಹಿಂಗೆ ಮಾಡಿದಾಗ ಚಹಾ ಚಹಾ ಅಂತ ಎಲ್ಲ ಭಾಳ ಕಂಗಾಲಾಗಿದ್ದರು ನಮ್ಮ ಸರ್ಕಲ್ದೊಳಗೆ, ಸರಿಯಾಗಿ ಚಹಾ ಸಿಗದ ಕಾರಣಕ್ಕೆ. ಹಾಗಾಗಿ ನಾವಿರೋ ಬಾಡಿಗೆ ಓನರ್ ಸಹ ಹೋಗಿ ಎಷ್ಟೋ ಜನ ಕಾಲ್ ಮಾಡಿ ಕೇಳಿದ್ರಂತ, ಅವ ಅದನ್ನು ಬಿಟ್ಟನ್ರಿ, ಸರಿ ತೆಗಿಯಾಕತ್ತಿಲ್ಲ, ನಾವಾರ ಮಾಡ್ತೇವೆ ಅನ್ನೋ ಮಟ್ಟಿಗೆ ಆಗಿತ್ತದು ಅವಾಗ. ಅಲ್ಲಿ ತನಕ ಸುದ್ದಿ ಅಂತ ನಮಗೂ ಓನರ್ ಮೊನ್ನೆ ಕಾಲ್ ಮಾಡಿ ಹೇಳಿದಾಗ ಗೊತ್ತಾಯ್ತು. ಈಕಿ ಕಾರಣ ಯಾಕಂತೀನಿ ಅಂತಂದ್ರೆ, ಈಕಿ ಊರಿಗೆ ಹೋದ್ರಿಂದ ನಾನು ಟೈಮ್ ಟೈಮ್ ತೆಗಿಲಿಲ್ಲ ರೀ. ಮನೋಜಿನ ಸ್ಕೂಲಿನ ಸಂಬಂಧ ಡೈಲಿ 5:30 ಬೆಳಗ್ಗೆ 6 ಗಂಟೆಗೆ ಹೋಗೋನು. ಒಂದೊಂದು ದಿವಸ ಸ್ಕೂಲಿಗೆ 9 ಗಂಟೆಗೆ ಹಿಂಗೆಲ್ಲ ಹೋಗಿದ್ದೆ. ನೀವು ಹಿಂದಿನ ವಿಡಿಯೋ ಎಲ್ಲ ನೋಡ್ರೆ ಗೊತ್ತಾಗ್ತಿರ್ತೈತಿ. ಹಂಗೆ ಹೋದಾಗ ಜನ ರೀ ಕಂಡ್ರೆ ಅದೇನೋ ಅಂತಾರಲ್ಲ ರೀ, ಅದು ನಾ ಯಾವಾಗಲೂ ಹೇಳ್ತಿರ್ತೀನಿ ರೀ, ಜನರ ಕಣ್ಣಾಗ ಕುಂದ್ರಬಾರ್ದು, ದೇವ್ರ ಕಣ್ಣಾಗಿರ್ಬೇಕಂತೇಳಿ. ಜನರ ಕಣ್ಣೆಲ್ಲ ನಮ್ಮ ಮೈ ಮೇಲೆ ಐತಿ. ನಮ್ಮ ಮೇಡಮ್ ಅವ್ರೊಂದು ದೊಡ್ಡ ಆಸೆ ತೀರ್ಸಕ್ಕೆ ಹೋಗಿ ನಾವು ಏರೋಪ್ಲೇನ್ದಾಗ ಹೋಗ್ಬೇಕು, ಏರೋಪ್ಲೇನ್ದಾಗ ಹೋಗ್ಬೇಕಂತೇಳಿ ಎಲ್ಲರಿಗೂ ಹೋಗಿ ಬಂದು ಎಲ್ಲರ ಕಣ್ಣಾಗ ಕೂತ್ಕೊಂಡ್ಬಿಟ್ಟು.
ಹಾಂ,
ನೀವು ಎಷ್ಟೋ ಜನ ಕಮೆಂಟ್ ಹಾಕಿರಲ್ಲ, ಒಂದು ಚಾ ಅಂಗಡಿಯಿಂದ ನೀವು ಎಲ್ಲ ಹೆಂಗೆ ಅಡ್ಡಾಡ್ತೀರಿ, ಟ್ರಿಪ್ಪೆಲ್ಲ ಹೆಂಗೆ ಮಾಡ್ತೀರಿ, ಹೆಂಗೆ ಹೆಂಗೆ ಚಾ ಮಾರಿ ಮನೆ ಮಾಡ್ಕೊಂಡ ಏರೋಪ್ಲೇನಾಗ ಹೋಗೋಣ ಅಂತ ನಮ್ಗೆ ಇಲ್ಲಿ ಸುತ್ತಮುತ್ತ ನೀವು ಇರೋದ್ರಾಗ ದೂರಿಂದ ನೋಡೋರ್ಗೆ ಹಿಂಗೆ ಅನಿಸುತ್ತೆ, ಇನ್ನು ಸುತ್ತಮುತ್ತ ಹೆಂಗೆ ಅನ್ಸಿರ್ಬಾರ್ದು ಹೇಳ್ರಿ ನೀವು.
ಅದಾತ್ರಿ.
ಅದನ್ನ ಇಟ್ಟುಕೊಂಡು ಆ ಥರ ಇಲ್ಲಿ ಮನೆ 2-3 ಸಲ ಅಂಗಡಿ ಜಾಗ ನೋಡೋಕೆ ಬಂದಿದ್ರಿ ಚಾ ಅಂಗಡಿಯವರು.
ಆಮೇಲೆ ಇನ್ನೊಂದು ಏನು ಗೊತ್ತ್ರಿ, ಈಗ ಏನೋ ಒಂದು ಇಬ್ಬರ ನಡುವೆ ಏನೋ ಒಂದು ಕಾಂಪಿಟೇಷನ್ ಏನೋ ಒಂದು ಚೆಂದಾಗಿ ಹೊಂಟಾರ ಅಂದ್ರೆ ಏನೋ ಒಂದು ಜಗಳ ಇರಲಿ, ಒಂದು ಚೆಂದಾಗೆ ಇರಲಿ. ಈಗ ಇನ್ನೊಂದಿಷ್ಟು ಮಂದಿ ಇರ್ತಾರಲ್ಲ ಮೂರನೇದವ್ರು ಮೂಗು ತೂರ್ಸೋದು, ಕೆಲಸ ಏನು ಇರ್ತೈತಿ ಏನೋ ಅವ್ರಿಗೆ ಅದೇ ಕೆಲಸ ಏನೋ ಅನಿಸ್ಬಿಡ್ತೈತಿ. ಹಾಗಾಗಿ ಏನೋ ಒಂದು ಬೇರೆ ರೀತಿಯಾಗಿ ಯಾವುದೇ ಸಮಸ್ಯೆ ಇರಲಿಲ್ಲ. ಅವ್ರು ದುಡಿಯೋದಕ್ಕೂ ಅಷ್ಟು ಅವ್ರದ್ದು ದುಡಿಮೆ ಬರ್ತಿತ್ತು, ನಡೀತಿತ್ತು, ಎಲ್ಲ ಸರಿ ಹೋಗ್ತಿತ್ತು. ಈ ಮೂರನೇದವ್ರು ಅಂತ ಬರ್ತಾರಲ್ಲ ರೀ, ಅವ್ರಿಗೆ ಏನೊಂದು ತೊಂದರೆನೇ ಆಗಿರಲ್ಲ ಒಂದನೇದಾಗಿ. ಆದರೂ ಒಂದು ನಾನು ಎಲ್ಲಿಡಲಿ, ನಂದೊಂದು ಎಲ್ಲಿ ಇಡಲಿ ಅಂಥೇಳಿ ಬಂದುಬಿಡ್ತಾರೆ ನಡುವೆ. ಅದು ಹಾಗಾಗಿ ಹೋಗಿ ಅಲ್ಲಿ ಹಚ್ಚಿಕೊಟ್ಟು
ಮೊದಲೇ ನಮ್ಮ ಅಂಗಡಿ ಕಿಡ್ಸಕ್ಕೆ ಪ್ರಯತ್ನ ಪಟ್ರಿ, ತಗಡು ತೆಗ್ಸಿಸಿದ್ರು ರೋಡಿಗೆ ಅಂಗಡಿ ಅದ ಅಂತೇಳಿ ನನ್ನ ಸೀಟ್ ತೆಗ್ಸಿ ಪ್ರತಿಯೊಂದು ನಾ ಇವರದಾಗ ಶೇರ್ ಮಾಡಿದ್ನಲ್ಲ ರೀ, ಎಲ್ಲ ತೆಗೆದು ಮತ್ತೆ ಈಗ ನೋಡ್ರಿ ಈಗ ಮಳೆ ಹತ್ತೈತ್ರಿ, ಅಷ್ಟು ತಲೆ ಮೇಲೆ ತೋರ್ಸ್ಕೊಂಡು ಬಂದೀನಿ ರೀ ಇವತ್ತು.
ನಿಮಗೆಲ್ಲ ಪ್ರತಿಯೊಂದು ಶೇರ್ ಮಾಡಿವಿ ಏನೇನು ಮಾಡ್ಯಾರ ಅಂತೇಳಿ.
ಅಷ್ಟು ತಗಡು ಹಾಕೋಕ್ಕೆ ಇಲ್ಲ, ಒಂದು ತಡಪ್ಲ ಹಾಕೊಂಡು ಸಣ್ಣದಾಗಿ ಅದೀನಿ. ಈಗ ಅದರೊಳಗೆ ಬ್ರಾಂಚಸ್ ಓಪನ್ ಮಾಡಾಕತ್ತಾರೆ, ಮೊನ್ನೆ ಮಾಡಾಕತ್ತಿದ್ದೆ ರೀ, ಆಲ್ರೆಡಿ ಓಕೆ ಆಗೈತೆ, ಆಕತ್ತಿಲ್ಲ ಅಂದ್ಕೊಂಡಿದ್ದೆ ನಾನು. ಎಲ್ಲ ಆಗಿ ನಾಳೆಗೆ ರಿಬ್ಬನ್ ಕಟ್ಟಿಂಗ್ ಐತ್ರಿ. ನಮ್ಮ ಅಂಗಡಿ ಕಡೆ ಬ್ರಾಂಚ್ ಚಾ ಬ್ರಾಂಚಸ್ ಓಪನ್ ಆಗತೈತೆ ರೀ. ಯಾವ ಚಾ ಅಂತ ಹೇಳಲ್ಲ, ಬ್ರಾಂಚಸ್ ಈಗೆಲ್ಲ ನಡ್ದವಲ್ಲ ರೀ ಟ್ರೆಂಡ್. ಅದು ಒಂದು ನಮ್ಮ ಅಂಗಡಿ ದೂರನೇ ಇಲ್ಲ ರೀ. ಅದಕ್ಕಿಂತ ಮೊದಲೇ 15 ನಿಮಿಷ ಕಡೆ ಆ ಕಡೆ ಒಂದು ಅಂಗಡಿ ಆಗೈತಿ, 44 ಸೆಕ್ಟರ್ ಆ ಕಡೆ.
ಹ್ಞೂ ಹ್ಞೂ
ನಂಗೆ ಗೊತ್ತೇ ಇಲ್ಲ, ನೀನು ಹೇಳಿದ್ರು ಹುಡುಗರು ಜನ ನೋಡಿದ್ರೆ ಅಲ್ಲಿ ಒಂದು ಆಗೈತೆ.
ಅಲ್ಲಿ ನಾವು ಬಾಡಿಗೆ ಮನೆಗೆ ಇದ್ವಲ್ಲ ಆ ಏರಿಯಾದಾಗ.
ಆ ಕಡೆ ಒಂದು ಆಗೈತಿ. ಮತ್ತು ಸುತ್ತಮುತ್ತ ಅಷ್ಟು ದೂರ ಆದರೆ ಫರಕ್ ಬೀಳಂಗಿಲ್ಲ ನಮ್ಗೆ, ಇಲ್ಲಿ ಅಗದಿ ಹತ್ರನ ಆಗೈತಿ.
ಹ್ಞೂ
ಅದ್ರಾಗ ಇಕ್ಕೋಬೇಕು, ಎಲ್ಲನೂ ಶೇರ್ ಮಾಡ್ಕೋಬೇಕು ನೀವು ನಮ್ಮ ಕುಟುಂಬ ಅಂತೇಳಿ ಹೇಳ್ತಲ್ಲ. ಈಕಿ ನಂಬ್ಕೊಂಡು ನಾನು ಅದೇ ಥರ ನಾನು ಅಂಗಡಿಯಾಗಿಂದ ಕಂಟಿನ್ಯೂ ಒಂದು 15-20 ದಿವಸ ಅಂಗಡಿ ವಿಡಿಯೋ ಎಲ್ಲ ಹಾಕಿಬಿಟ್ಟೆ ರೀ. ಆಮೇಲೆ ಸ್ವಲ್ಪ ಗಿರಾಕಿ ಜಾಸ್ತಿ ಇದ್ದಾಗ ವಿಡಿಯೋ ಮಾಡಿರ್ತೇವಲ್ಲ, ಅವನ್ನೆಲ್ಲ ಜನ ನೋಡ್ಯಾರ ಮತ್ತು ಲೊಕೇಶನಲ್ಲಿ ನೋಡ್ಕೊಂಡಾರ ಇರ್ಬೋದಲ್ಲ.
ನಿಮ್ಗೆ ಹೇಳಿದ್ದೇನೆ ನಾವು ಊರಿಗೆ ಹೋದಾಗ ವಿಡಿಯೋ ಮಾಡಾಕಂತೇಳಿ ನಾ ಹೇಳಿದ್ದೆ ಅಂಗಡಿ ವಿಡಿಯೋ ಮಾಡಂತೇಳಿ.
ಕರ್ತವ್ಯ ನನ್ನ ಹಿಂದೆ ನಡ್ಸ್ಕೊಂಡು ಹೊಂಟಾಳ, ನಾನು ನಡ್ಸ್ಕೊಂಡು ಹೋಗ್ಬೇಕಂತ ಹೇಳಿ ಹಿಂಗೆ ಕರೆ ನನಗೇನು ಗೊತ್ತೈತಿ.
ನಾನು ಮಾಡೋಳು ಮೇನಾಗಿ ನಾನೇ ಬಿಟ್ಟಿದ್ನಲ್ಲ, ನೀನು ಬಿಡಬೇಕು.
ಅದು ಮಾಡೋದು ನೋಡಲ್ರಿ, ಈಕಿ ಕಾರಣದಿಂದನೇ ಆತ್ರಿ ಅದು.
ಮಾಡೋದೆಲ್ಲ ಮಾಡಿ ನನ್ನ ಮೇಲೆ ಹಾಕ್ತಾರೆ. ಹಾಂ, ಮಾಡೋದೆಲ್ಲ ಮಾಡಿ ನನ್ನ ಮೇಲೆ ಹಾಕ್ತಾರೆ.
ಆಮೇಲೆ ನೀವು ಎಲ್ಲರೂ ಹೇಳಿದ್ರಿ ಎಲ್ಲನೂ ಅತಿ ಡೀಪಾಗಿ ಶೇರ್ ಮಾಡ್ಕೋಬಾರ್ದು ಅಂತೇಳಿ. ಹಾಗಾಗಿ ನಿಜ ರೀ, ಲಾಸ್ಟ್ ಟೈಮ್ ಒಂದು ಸಲ ನಾನು ಅಂಗಡಿ ಗಲೆ ತೋರ್ಸೋಕೆ ನಂಗೆ ಒಂಥರ ಏನೋ ದರಿದ್ರ ಹತ್ತಂಗೆ ಹತ್ತಿತ್ತು.
ಖರೆ ನಾ ಯೂಟ್ಯೂಬ್ನಾಗ ಹೇಳ್ಕೊಂಡು ತಪ್ಪು ಮಾಡಿದಂತ ಅನಿಸ್ಬಿಡ್ತೀವಿ ನಮ್ಗೆ ಪ್ರತಿಯೊಂದನ್ನು. ನೀವು ಎಷ್ಟೋ ಜನ ಹೇಳ್ತಾರೆ ನಿಮ್ಮ ತಪ್ಪಲ್ಲ, ತಪ್ಪು ನಮ್ಮದೇ.
ಅದು ಅನುಭವಕ್ಕೆ ಬರ್ಬೇಕು.
ಭಾಳ ಜನ ಹೇಳ್ಯಾರಿ ಮಾಡಬೇಡ್ರಿ, ಕಷ್ಟ ಆಗುತ್ತಾ, ನೀವೇನೋ ಒಂದು ಉದ್ಧಾರ ಆಗ್ತಿರೋದು, ನೀವೇನೋ ಒಂದು ಹೊಸದಕ್ಕೆ ಒಂದು ಏನೋ ಮಾಡ್ತಿರೋದು, ಯಾವುದನ್ನೇ ಹೇಳ್ಬೇಡ್ರಿ. ನೋಡೋ ಜನ ಎಲ್ಲರೂ ಒಂದೇ ಥರ ಇರೋಲ್ಲ, ನಿಮ್ಗೆ ಒಳ್ಳೇದು ಬಯಸೋರು ಇರೋಲ್ಲ. ಹಾಗಾಗಿ ಒಂದು ಜಗಳದ ವಿಷಯನ ಹೇಳಿದ್ರಿ, ಅದನ್ನೇ ಹೇಳಬೇಡ್ರಿ ಅಂತೇಳಿ ಪದೇ ಪದೇ ಅದೇ ತಪ್ಪು ಮಾಡ್ತೀವಿ. ಆವಾಗ ಸರಿಯಾಗಿ ಬರುತ್ತೆ, ನಮ್ಗೆ ಅರ್ಥ ಆಗುತ್ತೆ ಒಂದು ಸರಿ.
ಒಟ್ಟಲ್ಲಿ ನನಗಂತೂ ಟಫ್ ಕಾಂಪಿಟೇಷನ್ ಕೊಡಾಕತ್ತಾರೆ. ಇಷ್ಟು ದಿವಸ ಹೆಚ್ಚು ಕಡಿಮೆ ಒಂದು ತಾಸು ಹೆಚ್ಚು ಕಮ್ಮಿ ಹೋದ್ರೆ ಏನು ನಡೀತೈತೆ ನನ್ನೊಂದು ಅಂಗಡಿ ಅಂತ ನನಗೂ ಸ್ವಲ್ಪ ಸೊಕ್ಕು ಬಂದಿತ್ತು. ಈಗ ಹಂಗೆ ನಡೆಯಲ್ಲ ರೀ, ಕಂಟಿನ್ಯೂ ಅಂಗಡಿ ತೆಗಿಬೇಕು, ಟೈಮ್ ಟು ಟೈಮ್ ಮಾಡ್ಬೇಕು. ನೋಡ್ಬೇಕು ದೇವ್ರು ಏನು.